ಆತ್ಮೀಯರೇ, opportunity does not knock your door again and again. ಅಂದರೆ ಅವಕಾಶಗಳು ಪದೇ ಪದೇ ನಿಮ್ಮ ಮನೆ ಬಾಗಿಲನ್ನು ತಟ್ಟುವುದಿಲ್ಲ, ತಟ್ಟಿದಾಗ ಸ್ವೀಕರಿಸಿ. ಆತ್ಮೀಯರೇ, ಇಲ್ಲಿದೆ ಸುವರ್ಣ ಅವಕಾಶ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 9ನೇ ತರಗತಿ ವಸತಿ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆ. Dear students and parents, last chance to achieve. ಯಾರು 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಕಡೆ ಅವಕಾಶವಾಗಿರುತ್ತದೆ. ಈ ವಿಡಿಯೋದಲ್ಲಿ ಅರ್ಜಿ 2025, ಬೇಕಾಗುವ ದಾಖಲಾತಿಗಳು, ಪರೀಕ್ಷೆ, ಫಲಿತಾಂಶ, ವಾರ್ಷಿಕ ಶುಲ್ಕ, ಆನ್ಲೈನ್ ತರಗತಿಗಳು ಈ ಮಾಹಿತಿಯನ್ನು ನೀಡಲಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2025 ಲೀಸ್ಟ್ ಅಂದರೆ ಲ್ಯಾಟ್ರಲ್ ಎಂಟ್ರೆನ್ಸ್ ಸೆಲೆಕ್ಷನ್ ಟೆಸ್ಟ್ ಎಂದು ಕರೆಯುತ್ತೇವೆ. ಇದು 9ನೇ ತರಗತಿ ಪ್ರವೇಶಕ್ಕಾಗಿ ನಡೆಯುವ ಪ್ರವೇಶ ಪರೀಕ್ಷೆ. ಉದ್ದೇಶ ಕೇಂದ್ರ ಸರ್ಕಾರದಿಂದ ನಡೆಯುವ CBSE ಕೋ ಎಜುಕೇಷನ್ ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಾಗಿದೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತು SC, ST ಮತ್ತು BPL card ಹೊಂದಿದ ಬಾಲಕರಿಗೆ ಸಂಪೂರ್ಣವಾದ ಉಚಿತವಾದಂಥ ಶಿಕ್ಷಣ, ಅದ್ಭುತವಾದಂಥ ಶಿಕ್ಷಣ ಇಲ್ಲಿ ನಿಮ್ಮ ಮಕ್ಕಳಿಗೆ ಉಚಿತವಾಗಿ ದೊರೆಯಲಿದೆ. ಅರ್ಜಿ 2025 ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಕರೆಯುತ್ತಾರೆ. ಪರೀಕ್ಷೆಯು ಫೆಬ್ರವರಿಯಲ್ಲಿ ಇರುತ್ತದೆ. ಪರೀಕ್ಷಾ ಮಾಧ್ಯಮ ಅದು ಇಂಗ್ಲೀಷ್ ಆಗಿರುತ್ತದೆ. ಆತ್ಮೀಯರೇ, ಇಲ್ಲಿ ವಾರ್ಷಿಕ ಶುಲ್ಕ ಸಂಪೂರ್ಣವಾದಂಥ ಉಚಿತವಾದಂಥ ಶಿಕ್ಷಣ ಇರುತ್ತದೆ. ಅರ್ಹತೆ, ಯಾರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು? 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಆತ್ಮೀಯರೇ, ಈ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಲೀಸ್ಟ್ 9ನೇ ತರಗತಿ ಪ್ರವೇಶಕ್ಕಾಗಿ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆನ್ಲೈನ್ ಕ್ಲಾಸಸ್, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್, ಹಾನಗಲ್, ಜಿಲ್ಲಾ ಹಾವೇರಿಯಿಂದ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ನಮ್ಮ ಆನ್ಲೈನ್ ತರಗತಿಯ ವಿಶೇಷತೆಗಳು: ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ. ವಾರದಲ್ಲಿ 6 ದಿನ ಲೈವ್ ಸೆಕ್ಷನ್ ಮತ್ತು ವಾರದ ಪರೀಕ್ಷೆ ಮತ್ತು PDF ನೋಟ್ಸ್ಗಳು ಇರುತ್ತವೆ ಮತ್ತು ಸಂಡೇ ಮತ್ತು ಶನಿವಾರ ಸ್ಪೆಷಲ್ ಕ್ಲಾಸಸ್ ಇರುತ್ತವೆ. ಅದೇ ಪ್ರಕಾರವಾಗಿ ಪ್ರಶ್ನೆ ಪತ್ರಿಕೆ, ಮಾದರಿ ಪತ್ರಿಕೆಗಳನ್ನು ಪರೀಕ್ಷಾ ಮುಂದಿನ ದಿನಗಳಲ್ಲಿ ಬಿಡಿಸುತ್ತೇವೆ. ಅದೇ ರೀತಿಯಾಗಿ ಚಾಟ್ ಸೆಕ್ಷನ್ ಮತ್ತು ಆ್ಯಂಡ್ರೈಡ್ ಸಹ ಇದರಲ್ಲಿ ಇರುತ್ತದೆ. ಆತ್ಮೀಯರೇ, ಸುವರ್ಣ ಅವಕಾಶ. ಯಾರು 5ನೇ ತರಗತಿಯಲ್ಲಿ ನವೋದಯ ಪ್ರವೇಶ ದೊರೆತಿಲ್ಲ, ಅವರಿಗೆ ಇಲ್ಲಿದೆ ಸುವರ್ಣ ಅವಕಾಶ. ಯಾರು ಈ ಆನ್ಲೈನ್ ತರಗತಿಗಳಿಗೆ ಸೇರಬಹುದು. 7 ಮತ್ತು 8ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ಆನ್ಲೈನ್ ತರಗತಿಗೆ ಸೇರಬಹುದು. ಆತ್ಮೀಯರೇ, ಸ್ಪೆಷಲ್ ಡಿಸ್ಕೌಂಟ್ ಒಂದಿಗೆ ನಾವು ನಿಮಗೆ ಆನ್ಲೈನ್ ತರಗತಿಗೆ ಸೇರಿಸುತ್ತೇವೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಕರೆ ಮಾಡಿರಿ. ನಮ್ಮ ಮೊಬೈಲ್ ಸಂಖ್ಯೆ 8884811496 ಆಗಿರುತ್ತದೆ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025, ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ CBSE ವಸತಿ ಶಾಲೆ. ಇಲ್ಲಿಯೂ ಸಹ ಕೋ ಎಜುಕೇಷನ್ ಇರುತ್ತದೆ. ಅಂದರೆ ಬಾಲಕಿಯರಿಗೂ ಸಹ 9ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಅವಕಾಶವಿರುತ್ತದೆ. ಸೈನಿಕ್ ಶಾಲೆಯ ಮುಖ್ಯ ಉದ್ದೇಶ NDA ಪರೀಕ್ಷೆಗೆ ತಯಾರಿ. ಇದರಿಂದ ನಿಮ್ಮ ಮಕ್ಕಳು ಭಾರತೀಯ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ನೀವು ಕಾಣಬಹುದು. ನಿಮ್ಮ ಡ್ರೀಮ್ ಅನ್ನು ರಿಯಾಲಿಟಿಗೆ ತರಬಹುದು. ಆತ್ಮೀಯರೇ, ಸೈನಿಕ್ ಶಾಲೆ ಅರ್ಜಿಯ ಅನ್ನು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಕರೆಯುತ್ತಾರೆ. ಪರೀಕ್ಷೆಯು ಜನವರಿ ತಿಂಗಳಿನಲ್ಲಿ ಇರುತ್ತದೆ. ಪರೀಕ್ಷಾ ಮಾಧ್ಯಮ ಇಂಗ್ಲಿಷ್ ಆಗಿರುತ್ತದೆ. ವಾರ್ಷಿಕ ಶುಲ್ಕ ಕನಿಷ್ಠ 1,50,000 ರೂಪಾಯಿಗಳಿರುತ್ತವೆ. ಅರ್ಹತೆ: ಇದಕ್ಕೆ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರಬೇಕು ಮತ್ತು ಆತ್ಮೀಯರೇ, ಅದು ಇಂಗ್ಲಿಷ್ ಮಾಧ್ಯಮವಾಗಿರಬೇಕು. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ 7ನೇ ತರಗತಿ ಮತ್ತು 8ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನಾವು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. RMS ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಪ್ರವೇಶ ಪರೀಕ್ಷೆ 2025. ಆತ್ಮೀಯರೇ, ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ. ಒಂದು ಬೆಳಗಾವ್, ಇನ್ನೊಂದು ಬೆಂಗಳೂರಿನಲ್ಲಿ. ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ CBSE ವಸತಿ ಶಾಲೆ. ಈ ಶಾಲೆಯು ಸಹ ಕೋ ಎಜುಕೇಷನ್ ಶಾಲೆಯಾಗಿದೆ. ಅಂದರೆ ಬಾಲಕಿಯರು ಸಹ 9ನೇ ತರಗತಿ ಪ್ರವೇಶಕ್ಕಾಗಿ ಪರೀಕ್ಷೆಯನ್ನು ಬರೆಯಬಹುದು. ಆತ್ಮೀಯರೇ, ಸುವರ್ಣ ಅವಕಾಶ.
ಈ ಶಾಲೆಯ ಮುಖ್ಯ ಉದ್ದೇಶ NDA ಪರೀಕ್ಷೆಗೆ ತಯಾರಿ. ಇದರಿಂದ ನಿಮ್ಮ ಮಕ್ಕಳನ್ನು ಭಾರತೀಯ ಸೈನ್ಯೆಯಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ನೋಡಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಈ ಶಾಲೆಗೆ ಅರ್ಜಿಯನ್ನು ಅಕ್ಟೋಬರ್ ಅಥವಾ ನವೆಂಬರಿನಲ್ಲಿ ಕರೆಯುತ್ತಾರೆ. ಪರೀಕ್ಷೆಯು ಡಿಸೆಂಬರ್ನಲ್ಲಿ ಇರುತ್ತದೆ. ಪರೀಕ್ಷಾ ಮಾಧ್ಯಮ ಇಂಗ್ಲೀಷಿನಲ್ಲಿ ಇರುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಇದರ ವಾರ್ಷಿಕ ಶುಲ್ಕ ಕನಿಷ್ಠ 60,000 ರೂಪಾಯಿಗಳಾಗಿರುತ್ತವೆ. SC STಗೆ 40,000 ರೂಪಾಯಿಗಳು ಇರುತ್ತವೆ. ಅರ್ಹತೆ: 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರಬೇಕು. RMS ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಪ್ರವೇಶ ಪರೀಕ್ಷೆ 2025. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು ಈ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ. ಕರ್ನಾಟಕದಲ್ಲಿ ಎರಡು ಶಾಲೆಗಳು. ಯಾರಿಗೆ ಅವಕಾಶ ಈ ಆನ್ಲೈನ್ ತರಗತಿಗಳು? 7 ಮತ್ತು 8ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ CBSE state ಅಥವಾ ICSE syllabus ಹೊಂದಿದ ವಿದ್ಯಾರ್ಥಿಗಳಿಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ನಮ್ಮ ಆ್ಯಪಿನ ಹೆಸರು Vikas Navodaya Sainik ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೆ ನಮೂದಿಸಿ. ನಾವು ಆನ್ಲೈನ್ ತರಗತಿಯಲ್ಲಿ ನಾವು ವಿಶೇಷವಾದಂಥ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದು ಕರ್ನಾಟಕದವರೇ ಆದಂಥ ಫೀಲ್ಡ್ ಮಾರ್ಷಲ್ KM Kariyappa ಅವರಿಗೋಸ್ಕರ. ಆತ್ಮೀಯರೇ, ಇದರಲ್ಲಿ ಕಾಂಬೋ ಪ್ಯಾಕೇಜ್ ಇರುತ್ತದೆ. ಮೂರೂ ಶಾಲೆಗಳಿಗೆ ನಾವು ಒಂದೇ ಕೋರ್ಸಿನಲ್ಲಿ ತರಬೇತಿ ನೀಡುತ್ತೇವೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಯಾವ ಶಾಲೆಗಳಿಗೆ? ಸೈನಿಕ್, RMS, ನವೋದಯ. ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ದೊರೆಯುವಂಥ ಶಾಲೆ ಅದು ನವೋದಯ ಆಗಿರುತ್ತದೆ. 9ನೇ ತರಗತಿಯಿಂದ 12ನೇ ತರಗತಿವರೆಗೆ CBSE ಶಿಕ್ಷಣ, ಗ್ರಾಮೀಣ ಕೋಟಾ ಸಹ ಸಿಗಲಿದೆ. ಆತ್ಮೀಯರೇ, ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡಿದವರಿಗೆ 15 ದಿನಗಳ ಫ್ರೀ ಬ್ರಿಡ್ಜ್ ಕೋರ್ಸ್ ಇರುತ್ತದೆ. ಆತ್ಮೀಯರೇ, ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ, ಚಾಟ್ ಸೆಕ್ಷನ್ ಇರುತ್ತದೆ, ಕ್ವಶನ್ ಪೇಪರ್, ಮಾಡೆಲ್ ಪೇಪರ್. ಸುವರ್ಣ ಅವಕಾಶ. This is the last chance to achieve. ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ಈ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಡಿಸ್ಕೌಂಟ್ ಸಹಿತ ಕೋರ್ಸಿಗೆ ಸೇರಿಸಲಾಗುವುದು. ಯಾವುದೇ ವಸತಿ ಶಾಲೆಗೆ ಕನ್ನಡದಲ್ಲಿ ಮಾಹಿತಿ ಬೇಕೇ? ಇಲ್ಲಿದೆ ಸುವರ್ಣ ಅವಕಾಶ. ಅದು ಕನ್ನಡದ ವೆಬ್ಸೈಟ್, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಿಂದ.
ಆತ್ಮೀಯರೇ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವಿದೆ. VCCnavodayaclasses.com ನಮ್ಮದೇ ಆದ ಕನ್ನಡದ ವೆಬ್ಸೈಟ್, ವಸತಿ ಶಾಲೆಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿಯನ್ನು ನೋಡಬೇಕೇ? ನಮ್ಮ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಇದರ ಲಿಂಕನ್ನು ನೀಡಿರುತ್ತೇವೆ. ಒಮ್ಮೆ ತಪ್ಪದೇ ಭೇಟಿ ನೀಡಿ.